ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು Sakshi Ravikiran ಮಾತಾಡ್ತಾ ಇರೋದು. ಅಂದರೆ ನಾಳೆ ಸೆಪ್ಟೆಂಬರ್ ಏಳನೇ ತಾರೀಕು ಚಂದ್ರಗ್ರಹಣ ಐತೆ. ಇದರಿಂದ ಯಾವ ರಾಶಿಯವರಿಗೆ ಏನೇನು ಅಶುಭ ಇದೆ, ಯಾವ ರಾಶಿಯವರಿಗೆ ಶುಭ ಫಲ ಇದೆ, ಮತ್ತು ಚಂದ್ರಗ್ರಹಣ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಮತ್ತು ಎಷ್ಟು ಗಂಟೆಗೆ ಮುಕ್ತಾಯಗೊಳ್ಳುತ್ತೆ ಅಂತಂದೇಳಿ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಭಾರತದಾದ್ಯಂತ ಗೋಚರಿಸಲಿರುವ ಚಂದ್ರಗ್ರಹಣ ಆಗಿದೆ. ಇದು ರಕ್ತ ಚಂದ್ರಗ್ರಹಣ, ರಕ್ತಗ್ರಹಸ್ಥ ಚಂದ್ರಗ್ರಹಣ ಅಂತಲೂ ಕರೀತಾರೆ. ಇದು ಈ ವರ್ಷದ ಎರಡನೇ ಮತ್ತು ಕೊನೆಯ ಚಂದ್ರಗ್ರಹಣವಾಗಿದೆ. ಇದು ಹಿಂದೂ ಸಂಸ್ಕೃತಿಯಲ್ಲಿ ಚಂದ್ರಗ್ರಹಣವು ಆಳವಾದ ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ಮಹತ್ವವನ್ನು ಪಡೆದಿದೆ. ವಿಶೇಷವಾಗಿ ಈ ಗ್ರಹಣವು ಪಿತೃಪಕ್ಷದಂತಹ ಪವಿತ್ರವಾದ ಅವಧಿಯೊಳಗಡೆ ಬಂದಿದೆ ಇದು. ಮತ್ತೆ ಹಾಗೆ ಇದು ಚಂದ್ರಗ್ರಹಣ ಸ್ಟಾರ್ಟ್ ಆಗುವಂತ ಸಮಯವನ್ನು ನೋಡೋದಾದ್ರೆ ದಿನಾಂಕ ಏಳನೇ ತಾರೀಕು ಅಂದರೆ ರವಿವಾರ ಸೆಪ್ಟೆಂಬರ್ ಏಳನೇ ತಾರೀಕು ರಾತ್ರಿ ಒಂಬತ್ತು ಐವತ್ತೆಂಟಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಇದು ಗರಿಷ್ಠ ಅಂದರೆ ಪೀಕ್ ಲೆವೆಲ್ ರಾತ್ರಿ ಹನ್ನೊಂದು ನಲವತ್ತೆರಡು ಗಂಟೆಗೆ ನಿಮ್ಗೆ ಫುಲ್ ಪೀಕ್ ಲೆವೆಲ್ ಒಳಗಡೆ ಇರುತ್ತೆ. ಮತ್ತು ಇದು ಅಂತ್ಯ ಆಗೋದು ಸೆಪ್ಟೆಂಬರ್ ಎಂಟನೇ ತಾರೀಕು ಸೋಮವಾರ ಬೆಳಗಿನ ಜಾವ ಒಂದು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ಇದು ಮುಕ್ತಾಯಗೊಳ್ಳುತ್ತದೆ. ಇದು ಒಟ್ಟಾಗಿ ಮೂರು ಗಂಟೆ ಇಪ್ಪತ್ತೆಂಟು ನಿಮಿಷಗಳ ಕಾಲ ಇರುವಂಥ ಗ್ರಹಣವಾಗಿದೆ ಇದು. ಇದರಲ್ಲಿ ಇನ್ನು ಸಾಂಸ್ಕೃತಿಕವಾಗಿ ಸಾಂಸ್ಕೃತಿಕ ಮಹತ್ವ ನೋಡೋದಾದರೆ ಈ ಗ್ರಹಣವು ವಿಶೇಷವಾಗಿ ಪಕ್ಷದಲ್ಲಿ ಬರೋದ್ರಿಂದ ನಮ್ಮ ಪ್ರೀತಿ ಪಾತ್ರರು ಅಗಲಿರೋರಿಗೆ ಅವ್ರಿಗೆ ಈ ಸಂದರ್ಭದಲ್ಲಿ ಶ್ರಾದ್ದ ಕಾರ್ಯಗಳನ್ನು ಆಚರಣೆಯನ್ನು ಮಾಡ್ತಾರೆ. ನಮ್ಮ ಈಗ ಜ್ಯೋತಿಷ ಶಾಸ್ತ್ರದ ಪ್ರಕಾರ ನಾವು ನೋಡೋದಾದಂದ್ರೆ ಮಕರ ರಾಶಿ, ಧನು ರಾಶಿ ಮತ್ತು ಮಿಥುನ ರಾಶಿಯವರಿಗೆ ತುಂಬಾ ಶುಭ ಫಲ ಇದೆ ಈ ರಾ ಈ ಗ್ರಹಣದಿಂದ. ಮತ್ತು ಅಶುಭ ಅಂದರೆ ಕುಂಭ ರಾಶಿಯವರಿಗೆ ಸ್ವಲ್ಪ ಅಶುಭ ಇದೆ. ಕುಂಭ ಕುಂಭ ರಾಶಿ ಅಂದರೆ ನೀರು. ನೀರಿನಿಂದ ಇವಾಗ ಆಲ್ರೆಡಿ ನೀವು ನೋಡ್ತಾ ಇರ್ಬೋದು ನೀರಿನಿಂದ ಎಷ್ಟು ಪ್ರವಾಹಗಳು ಆಗ್ತಿದೆ ಅಂತಂದೇಳಿ. ಭೂಮಿ ಮೇಲೆ ಸ್ವಲ್ಪ ನೀರಿನ ಅವಘಡಗಳು ಜಾಸ್ತಿ ಆಗುವ ಸಂಭವವಿದೆ. ಕುಂಭ ರಾಶಿಯವರು ಆದಷ್ಟು ಸ್ವಲ್ಪ ನೀರಿನಿಂದ ನೀರಲ್ಲಿ ಇಳಿಯದೇ ಇರುವಂಥದ್ದೇ ಒಳ್ಳೆಯದು ಅಂತಂದೇಳಿ ಹೇಳ್ಬೋದು ನಾವು. ಮತ್ತು ಗ್ರಹಣ ದಿನ ಮನೆಯಲ್ಲಿ ಉಳಿದಿರುವಂಥ ಆಹಾರವನ್ನು ಆದಷ್ಟು ಬಿಸಾಕಿ ಎಲ್ಲ ಪಾತ್ರೆಗಳನ್ನು ತೊಳೆದು ಇಟ್ಟುಕೊಳ್ಳುವಂಥದ್ದು ಮಾಡಿ. ಮತ್ತು ಕುಡಿಯುವ ನೀರಿನಲ್ಲಿ ಮತ್ತು ನಿಮ್ಮ ಮನೆ ಮೇಲೆ ಸಿಂಟ್ಯಾಕ್ಸಲ್ಲಿ ಅಥವಾ ನಿಮ್ಮ ಮನೆಯ ಸಂಪಿನಲ್ಲಿ ಸ್ವಲ್ಪ ದರ್ಬೆ ಅಥವಾ ತುಳಸಿ ಎಲೆಗಳನ್ನು ಹಾಕುವುದರಿಂದ ಯಾವ ದೋಷವೂ ಬರುವುದಿಲ್ಲ. ಗರ್ಭಿಣಿ ಮಹಿಳೆಯರು ತುಂಬಾ ಜಾಗರೂಕತೆ ಆಗಿರಬೇಕು ಈ ಗ್ರಹಣದಲ್ಲಿ. ಮತ್ತು ಹೊರಗಡೆ ಆದಷ್ಟು ಹೊರಗಡೆ ಹೋಗದೇ ಇರೋದೇನೆ ಒಳ್ಳೆಯದು. ಮತ್ತು ತೀಕ್ಷ್ಣವಾದಂಥ ಉಪಕರಣಗಳನ್ನು ಬಳಸದೇ ಇರೋದು ತುಂಬಾ ಒಳ್ಳೆಯದು ಅಂತಂದು ಹೇಳ್ಬೋದು.
ಗ್ರಹಣ ಮುಗಿದ ಮೇಲೆ ಸ್ನಾನ ಹೇಗೆ ಮಾಡ್ತಾರೋ ಗ್ರಹಣ ಪೂರ್ವದಲ್ಲಿ ಕೂಡ ನೀವು ಗ್ರಹಣ ಇನ್ನೇನು ಸ್ಟಾರ್ಟ್ ಆಗುತ್ತೆ ಅನ್ನೋ ಕೂಡ ಅವಾಗ ನೀವು ತಲೆ ಸ್ನಾನ ಮಾಡೋದು ಇನ್ನೂ ತುಂಬಾ ಒಳ್ಳೇದಂತಲೇ ಹೇಳ್ಬೋದು. ಮತ್ತು ಗ್ರಹಣ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಇನ್ನೊಂದು ಹತ್ತು ನಿಮಿಷ ಐತಿ, ಇನ್ನೇನು ಗ್ರಹಣ ಸ್ಟಾರ್ಟ್ ಆಗುತ್ತಾ, ಗ್ರಹಣ ಮಧ್ಯದಲ್ಲೆಲ್ಲ ನೀವು ಆಹಾರವನ್ನು ಸೇವಿಸಬಾರ್ದು. ಅದು ನಿಮಗೂ ಒಳ್ಳೆಯದಲ್ಲ. ನಿಮ್ಮ ಆರೋಗ್ಯ ದೃಷ್ಟಿಯಿಂದ ನೋಡೋದಾದರೆ ಆದಷ್ಟು ನೀವು ಎಷ್ಟು ಒಂದು ಎರಡು ಮೂರು ಗಂಟೆ ಮುಂಚೆನೇ ಊಟ ಮಾಡೋದು ತುಂಬಾ ಒಳ್ಳೆಯದು ಅಂತಂದು ಹೇಳ್ಬೋದು. ಇನ್ನು ನಾವು ಗ್ರಹಣದಲ್ಲಿ ಪಾಲಿಸಬೇಕಾದಂಥ ಕ್ರಮಗಳು ಏನಂತ ನೋಡೋದಾದಂದರೆ, ದೇವರ ಜಪ ಮಾಡೋದು, ಮತ್ತು ಆಹಾರನ ಸೇವಿಸದೇ ಇರುವಂಥದ್ದು, ನಮ್ಮ ಮನೆಯಲ್ಲಿರುವಂಥ ದೇವರ ಮನೆಯ ಬಾಗಿಲನ್ನು ಮುಚ್ಚಿ ಬಾಗಿಲನ್ನು ಕ್ಲೋಸ್ ಮಾಡಿ ಇಟ್ಟುಬಿಡ್ಬೇಕು, ಕ್ಲೋಸ್ ಓಪನ್ ಮಾಡಬಾರ್ದು. ಮತ್ತು ಅದಾದಮೇಲೆ ದೇವರ ಜಪ ಮಾಡಬೇಕು. ದೇವರ ಕೋಣೆಯನ್ನು ತೆಗೆದಿಡಬಾರ್ದು ಅಂತಂದು ಹೇಳಿ ಹಿಂದಿನ ಕಾಲದಲ್ಲಿ ಶಾಸ್ತ್ರದಲ್ಲೇ ಹೇಳಲಾಗಿದೆ ಇದು. ಈ ಸಮಯದಲ್ಲಿ ನಾವು ದೇವರ ಮಂತ್ರಗಳನ್ನು ಪಠಿಸುವುದು ತುಂಬಾ ಒಳ್ಳೆಯದು ಅಂತಂದೇಳಿ ಹೇಳ್ಬೋದು ನಾವು.